ಎರಡು ನೂರು ರೂಪಾಯಿಯ ನೋಟಿನ ಹಿಂಬದಿಯಲ್ಲಿ ಯಾವ ಚಿತ್ರ ಇದೆ? ಎರಡು ನೂರು ರೂಪಾಯಿ ನೋಟ್ ನೋಡಿದ್ದೀರಾ? ಎರಡು ನೂರು ರೂಪಾಯಿಯ ನೋಟಿನ ಹಿಂಬದಿಯಲ್ಲಿ ಯಾವ ಚಿತ್ರ ಇದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸಾಂಚಿ ಸ್ತೂಪ, ಆಯ್ಕೆ ಎರಡು ಕುತುಬ್ ಮಿನಾರ್, ಆಯ್ಕೆ ಮೂರು ವಿವೇಕಾನಂದರ ಚಿತ್ರ, ಆಯ್ಕೆ ನಾಲ್ಕು ಜೋಗ ಜಲಪಾತದ ಚಿತ್ರ. ಎರಡು ನೂರು ರೂಪಾಯಿಯ ನೋಟಿನ ಹಿಂಬದಿಯಲ್ಲಿ ಯಾವ ಚಿತ್ರವಿರುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸಾಂಚಿ ಸ್ತೂಪ, ಆಯ್ಕೆ ಮೂರು ಕುತುಬ್ ಮಿನಾರ್, ಆಯ್ಕೆ ನಾಲ್ಕು ವಿವೇಕಾನಂದರ ಚಿತ್ರ, ಆಯ್ಕೆ ಆಯ್ಕೆ ನಾಲ್ಕು ವಿ- ಆಯ್ಕೆ ಮೂರು ವಿವೇಕಾನಂದರ ಚಿತ್ರ, ಆಯ್ಕೆ ನಾಲ್ಕು ಜೋಗ ಜಲಪಾತದ ಚಿತ್ರ.
ಕುತುಬ್ ಮಿನಾರ್.
ಎರಡು ನೂರು ರೂಪಾಯಿಯ ನೋಟಿನ ಹಿಂಬದಿಯಲ್ಲಿ ಕುತುಬ್ ಮಿನಾರ್ ಚಿತ್ರವಿರುತ್ತದೆ. ಉತ್ತರ ತಪ್ಪಾಗಿದೆ. ಪ್ರಶ್ನೆಯನ್ನು ನಾಲ್ಕನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ಎರಡು ನೂರು ರೂಪಾಯಿ ನೋಟಿನ ಹಿಂಬದಿಯಲ್ಲಿ ಯಾವ ಚಿತ್ರವಿರುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸಾಂಚಿ ಸ್ತೂಪ, ಆಯ್ಕೆ ಎರಡು ಕುತುಬ್ ಮಿನಾರ್, ಆಯ್ಕೆ ಮೂರು ವಿವೇಕಾನಂದ್ ವಿವೇಕಾನಂದರ ಚಿತ್ರ, ಆಯ್ಕೆ ನಾಲ್ಕು ಜೋಗ ಜಲಪಾತದ ಚಿತ್ರ.
ಆಯ್ಕೆ ಒಂದು ಸಾಚಿ ಆಯ್ಕೆ ಒಂದು.
ಸಾಂಚಿ ಸ್ತೂಪ. ಎರಡು ನೂರು ರೂಪಾಯಿಯ ನೋಟಿನ ಹಿಂಬದಿಯಲ್ಲಿ ಸಾಂಚಿ ಸ್ತೂಪ ಇರುತ್ತದೆ. ಸರಿಯಾದ ಉತ್ತರ. ಒಂದು ಅಂಕವನ್ನು ಪಡೆದುಕೊಂಡಿದ್ದೀರಿ.